ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ಸೊ ನೀವಿಲ್ಲಿ ನೋಡ್ತಾ ಇದ್ರೆ ಎಲ್ಲನೂ ಏನಂತಂದರೆ ಬೀಟಲ್ ತಳಿ ಮೇಕೆಗಳಿದಾವ, ಎಲ್ಲನೂ ಪ್ರೆಗ್ನೆನ್ಸಿ ಇದಾವ, ನಲವತ್ತೈದರಿಂದ ಐವತ್ತು ಕೆ ಜಿ ವೇಟ್ವರೆಗೆ ಇದಾವ. ಸೊ ಕರ್ನಾಟಕದಲ್ಲಿ ನೀವು ಯಾವುದೇ ಜಿಲ್ಲೆಯಲ್ಲಿ ಇದ್ರೂ ಅಲ್ಲಿವರೆಗೆ ಏನಂತಂದರೆ ಕಳಿಸ್ಕೊಡ್ತಾರೆ. ಸೊ ಇದು ನೋಡ್ತಾ ಇರೋದು ನೀವು ದೃಶ್ಯಾವಳಿಗಳು ರಾಜಸ್ಥಾನಿಂದ. ಸೊ ಎಲ್ಲನೂ ಫಾರ್ಮ್ ಹೌಸಲ್ಲಿ ಸಾಕಾಣಿಕೆ ಮಾಡಿರುವಂಥ ತಳಿ ಇದಾವ. ಬೀಟಲ್ ಅಷ್ಟೇ ಅಲ್ಲ, ಸೋಜತ್ ಬೇಕಾದ್ರೂ ಅವ್ರ ಹತ್ರ ಸಿಗುತ್ತೆ. ತೋತಪುರಿ ಆಗಿರ್ಬೋದು, ಕೋಟ ಆಗಿರ್ಬೋದು, ಸೊ ಆಮೇಲೆ ಸೋಜತ್ ಆಗಿರ್ಬೋದು, ಶಿರೋಹಿ ಆಗಿರ್ಬೋದು. ಸೊ ನೀವು ಯಾವುದೇ ತಳಿ ಬೇಕಾದ್ರೂ ಕಿಡ್ಸ್ ಹಿಡ್ಕೊಂಡು, ಪ್ರೆಗ್ನೆನ್ಸಿ ಹಿಡ್ಕೊಂಡು, ನಾನ್ ಪ್ರೆಗ್ನೆನ್ಸಿ ಹಿಡ್ಕೊಂಡು, ಆಮೇಲೆ ಬ್ರೀಡರ್ ಬೇಕಾದ್ರೆ ಬ್ರೀಡರ್ ಸಿಗುತ್ತೆ. ಸೊ ಯಾವುದೇ ತಳಿ ಬೇಕಾದ್ರೂ ಸಿಗುತ್ತೆ ನಿಮಗೆ ಕಡಿಮೆ ಬೆಲೆಯಲ್ಲಿ. ಅಂದರೆ ಎರಡು ನೂರ ಐವತ್ತು ರೂಪಾಯಿ ಪರ್ ಕೆ ಜಿ ಕೊಡ್ತಾ ಇದ್ದಾರೆ ಅವರು, ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಅಡ್ವಾನ್ಸ್ ಹಾಕೋದು ಅವಶ್ಯಕತೆ ಇಲ್ಲ. ಸೊ ನೇರವಾಗಿ ಫಾರ್ಮ್ ಹೌಸ್ಗೆ ಭೇಟಿ ನೀಡಿ ನಿಮಗೆ ಯಾವ ತಳಿ ಬೇಕೋ ಆ ತಳಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಬೇಕೋ ಅದನ್ನು ಏನಂತಂದರೆ ಕಳಿಸ್ಕೊಡ್ತಾರೆ ಕರ್ನಾಟಕದಲ್ಲಿ. ನೀವು ಐವತ್ತು ತೊಗೊಂಡ್ರು ಕಳಿಸ್ತಾರೆ, ನೂರು ತೊಗೊಂಡ್ರು ಕಳಿಸ್ಕೊಡ್ತಾರೆ. ಸೊ ನೀವು ಟ್ರೇಡಿಂಗ್ನು ಮಾಡ್ಕೋಬೋದು, ಇಲ್ಲ ಕರ್ನಾಟಕದಲ್ಲಿ ತಂದು ಅಂತಂದ್ರೆ ಸಾಕಾಣಿಕೆನೂ ಮಾಡ್ಬೋದು. ಇಲ್ಲ ಸರ್ ನಾವು ಐವತ್ತು ನೂರು ತಂದು ಇಲ್ಲಿ ರೈತರಿಗೆ ಮಾರಾಟ ಮಾಡ್ತೀವಿ, ಏನಕ್ಕೆ ಅಂದರೆ ಐದು ಹತ್ತು ಬೇಕಂದ್ರೆ ರೈತರು ಅಲ್ಲಿಗೆ ಹೋಗೋಕ್ಕಾಗಲ್ಲ ರಾಜಸ್ಥಾನಕ್ಕೆ. ಇಲ್ಲಿ ನೋಡಿ ಕಾಣ್ತಿದೆ ಸೋಜತ್ ತಳಿ ನೋಡಿ ಹೆಂಗಿದೆ ಅಂತ, ಎಲ್ಲನೂ ಟಾಪ್ ಕ್ವಾಲಿಟಿ ಏನಂತಂದರೆ <coughs> ಸೋಜತ್ ತಳಿ ಮೇಕೆಗಳಿದಾವೆ. ಸೊ ಇವೇನಂತಂದರೆ ಜಾಸ್ತಿ ಏನಂತಂದರೆ ಬಕ್ರೀದ್ಗೆ ಸಾಕಾಣಿಕೆ ಮಾಡ್ತಾರೆ ಸೋಜತ್ ತಳಿ. ನೀವು ಚಿಕ್ಕದು ಏನಂತಂದರೆ ಸೋಜತ್ ತಳಿ ತಂದುಗೇಶಿ ಅಂದರೆ ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ಇರುವಂಥ ತಳಿ ತಂದು ಒಂದು ವರ್ಷದವರೆಗೂ ಬಕ್ರೀದ್ವರೆಗೂ ಸಾಕಾಣಿಕೆ ಮಾಡಿದರೆ ಒಳ್ಳೆ ರಿಸಲ್ಟ್ ಬರುತ್ತೆ ನಿಮಗೆ. ಕುರ್ಬಾನಿಗೋಸ್ಕರ ಜಾಸ್ತಿ ಜನ ಏನಂತಂದರೆ ಲೈಕ್ ಮಾಡಿ ತೊಗೋತಾರೆ ಇವ್ರು ನಮ್ಮ ಮುಸ್ಲಿಂ ಬಾಂಧವರು. ಸೊ ಹಂಗಾಗಿ ನಿಮ್ಗೆ ಯಾರಿಗೆ ಬೇಕಾಗಿತ್ತು ಅಂದರೆ ಎಲ್ಲ ಟೈಪ್ಸ್ ಇದಾವೆ. ಸೋಜತ್ ಇದಾವೆ, ಸಿರೋಹಿ ಇದಾವೆ, ಕೋಟ ಇದಾವೆ, ಗುಜ್ರಿ ಇದೆ, ತೋತಾಪುರಿ ಇದೆ, ಜಮುನಾಪುರಿ ಇದೆ. ಸೊ ನಿಮ್ಗೆ ಯಾವುದೇ ತಳಿ ಬೇಕಂತಂದ್ರೂ ಕಳಿಸ್ಕೊಡ್ತಾರೆ ಅವರು. ಸೊ ಹಂಗಾಗಿ ನಿಮಗೆ ಐವತ್ತು ಬೇಕಾದ್ರೂ ತೊಗೊಳ್ಳಿ, ನೂರು ಬೇಕಾದ್ರೂ ತೊಗೊಳ್ಳಿ. ಅದ್ರ ಜೊತೆ ಏನಂತಂದರೆ ಅಲ್ಲಿ ಸಿಗುವಂಥ ಎಲೆ ಇರುತ್ತಲ್ಲ, ಲೀಫ್ ಅಂತಾರಲ್ವ, ಸೊ ಅದನ್ನ ಏನಂತಂದರೆ ನಿಮ್ಗೆ ಕೊಡ್ತಾರೆ. ಯಾಕಂದ್ರೆ ಕರ್ನಾಟಕದಲ್ಲಿ ಬಂದ ಮೇಲೆ ಸೊ ರಾಜಸ್ಥಾನದಿಂದ ಹೊಂದ್ಕೋಬೇಕಂದ್ರೆ ಕಷ್ಟ ಆಗುತ್ತೆ. ಆ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಆಗೋಷ್ಟು ಏನಂತಂದರೆ ಅಲ್ಲಿ ಸಿಗುವಂಥ ಲೀಫ್ ಎಲೆ ಏನಂತಂದರೆ ಕೊಡ್ತಾರೆ ಆಹಾರ ಅದನ್ನು. ಸೊ ಹಂಗಾಗಿ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡಿ ಅಂತ ಹೇಳ್ತೀನಿ. ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.